ನದಿಗಳು ಓಡಿವೆ ಕಡಲನ್ನು ಸೇರಲು, ಚೈತ್ರವ ಕಾದಿದೆ ಹೂಗಳು ಅರಳಲು.
ವಾಸ ಇದ್ದಂಥ ರೂಮ್ನಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡು ನೇರವಾಗಿ ಕನ್ನಡಿನ ದಿಟ್ಟಿಸಿದ್ರೆ ನನಗೆಲ್ಲವೂ ಎರಡೆರಡಾಗಿ ಕಾಣಿಸ್ತಾ ಇತ್ತು. ಫೈನಲಿ ಒಂದು ಡೇ ಡಾಕ್ಟ್ರ್ ಹೇಳ್ತಾರೆ, ನಿಮ್ಮ ಮಗನಿಗೆ ಇನ್ನು ಯಾವತ್ತೂ ದೃಷ್ಟಿ ವಾಪಸ್ ಬರಲ್ಲ, ಇನ್ನು ಅವನು ಬದುಕೋದಕ್ಕೆ ಏನು ಬೇಕೋ ಅದನ್ನು ನೀವು ಮಾಡಿ ಅಂತೇಳಿ ಸಜೆಸ್ಟ್ ಮಾಡ್ತಾರೆ.
ಡಿಸಬಿಲಿಟಿ ಅಂತದ್ದು ಒಂದು ಸಣ್ಣ ಗಾಯ ಅಷ್ಟೇನೆ, ಅದು ಪೂರ್ತಿ ನಮ್ಮ ಜೀವನಾನೇನು ನುಂಗಿ ಹಾಕಿಲ್ಲ.
ನನ್ನ ಒಂದು ಅಂಧತ್ವದ ಕಾರಣಕ್ಕೆ ಅಡ್ಮಿಷನನ್ನು ನಿರಾಕರಿಸಲಾಗುತ್ತೆ.
ಬಟ್ ಯಾವತ್ತೂ ನಾನು ಅಂದ್ಕೊಂಡಿರಲಿಲ್ಲ ನನ್ನ ಒಂದು ಲೈಫ್ ಪಾರ್ಟ್ನರನ್ನಾಗಿ ನಾನು ಒಂದು ದೃಷ್ಟಿ ಇಲ್ಲದೆ ಇರೋರನ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ ಅಂತ. ನಾನು ಅದನ್ನು ಕನಸು ಮನಸ್ಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ.
ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅಲ್ಲೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಎದುರಿಸಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ತೀನಿ ನಾನು ಎರಡು ಸಾವಿರದ ಹದಿನೇಳರಲ್ಲಿ.
ಇಂಗ್ಲೀಷ್ ಗೊತ್ತಿಲ್ಲ, ಇಲ್ಲಿ ಬಂದ ತಕ್ಷಣ ಆ ಇಂಗ್ಲೀಷೇ ಒಂದು ದೊಡ್ಡ ಒಂದು ಮೌಂಟ್ ಎವರೆಸ್ಟ್.
ನಡ್ಕೊಂಡು ಹೋಗುವಾಗ ಕಾಲ ದಾರಿನಲ್ಲಿ ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ ಇಲ್ಲೂ ಒಂದು ದಾರಿ ಕಾಣಿಸ್ತಾ ಇದ್ರೆ ಇದೇ ನೇರಕ್ಕೆ ಈ ಕಡೆ ಇನ್ನೊಂದು ದಾರಿ ಕಾಣಿಸೋದು.
ಟೆಲ್ ಟೆಲಿಫೋನ್ ಮುಖಾಂತರನೇ ನಮ್ಮದು ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು. ದೃಷ್ಟಿ ಇಲ್ಲದೆ ಇರೋರು ಅಂತ ಅನ್ನಿಸ್ಲಿಲ್ಲ, ಅಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತಿದ್ರು. ಅಷ್ಟು.
ಕಂಪ್ಯೂಟರ್ ನಾಲೆಡ್ಜ್ ಇಲ್ಲ ಅಂದರೆ ಕಂಪ್ಯೂಟರ್ ಇಲ್ಲಿಟ್ರೇಟ್ ಅಂತ ಈಗ ಕರೀತಾರೆ ಈಗ. ಆಗ ನಾನು ಬ್ರೈಲ್ ಇಲ್ಲಿಟ್ರೇಟ್ ಆಗ್ತಿದ್ದೆ. ಸ್ಪರ್ಶ ನಕ್ಷೆಗಳಂತ ಕರೀತಾರೆ ಕನ್ನಡದಲ್ಲಿ. ಅವುಗಳನ್ನು ತೋರಿಸೋದ್ರ ಮೂಲಕ ಅವುಗಳನ್ನು ನಾವು ಸ್ಪರ್ಶಿಸಿ ನಕಾಶೆಯನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಳುವಂಥದ್ದನ್ನು ಪ್ರಾಕ್ಟೀಸ್ ಮಾಡಿಸ್ತಾರೆ. ಈಗ ನಿಮಗೆ ದೃಷ್ಟಿ ಇಲ್ಲ, ನಮ್ಮ ತಂಗಿಗೆ ಕಾಲಿನ ಸಮಸ್ಯೆ ಇದೆ, ಹೇಗೆ ಜೀವನ ಮಾಡ್ತೀರ ನೀವು? ಕೋಲುದಾರಿ ಆತ್ಮಕಥೆಯನ್ನು ಬರೆಯುವಂಥ ಸಂದರ್ಭದಲ್ಲಿ ಕನ್ನಡ ಟೈಪಿಂಗನ್ನು ನುಡಿಯನ್ನು ಬಳಸಿ ಸುಮಾರು ನೂರಕ್ಕೂ ಹೆಚ್ಚು ಪುಟಗಳಷ್ಟು ಒಂದು ಪಠ್ಯವನ್ನು ನಾನೇ ಅಲ್ಲಿ ಬೆರಳಚ್ಚು ಮಾಡಿದ್ದೆ.